ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಿನ್ನನ್ನು ಆಶೀರ್ವದಿಸಲಿ. ದೇವರು ಪ್ರಸನ್ನ ಮುಖದಿಂದ ನಿನ್ನನ್ನು ನೋಡಲಿ. ದೇವರು ನೀನು ಮಾಡುವ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸಲಿ. ದೇವರು ನಿನ್ನ ಕುಟುಂಬವನ್ನು ಉದ್ಧರಿಸಲಿ. ಸರ್ವೇಶ್ವರ ಸ್ವಾಮಿ ನಿನ್ನನ್ನು ತಮ್ಮ ಕೃಪಾ ಕಟಾಕ್ಷಗಳಿಂದ ತುಂಬಿ ಹಾರಸಲಿ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ಬೆಳಗಿನ ಮೌನದ ಜಾವ, ಈ ಮೌನದ ಜಾವದಲ್ಲಿ ನಿನ್ನ ಹೃದಯ ಅಂತರಾಳದಲ್ಲಿ ಒಂದು ಪ್ರಶ್ನೆ ಅಥವಾ ನಿನ್ನ ಹೃದಯ ಅಂತರಾಳದಲ್ಲಿ ಒಂದು ಪ್ರಾರ್ಥನೆ, ಅದು ನಿನಗೆ ಮಾತ್ರ ಗೊತ್ತು, ಬೇರಾರಿಗೂ ಗೊತ್ತಿಲ್ಲ. ಅದನ್ನು ಆಲಿಸುವ ನಿನ್ನ ದೇವರಿಗೆ ಮಾತ್ರ ಗೊತ್ತು ಅದೇನು ಎಂಬುದು. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಹೃದಯವೆಂಬ ಹಲಗೆಯ ಮೇಲೆ ನಿನ್ನ ಪ್ರೀತಿಯನ್ನು ನಿನ್ನ ದೇವರ ಮುಂದೆ ನೀನು ವ್ಯಕ್ತಪಡಿಸುವಂತಹ ಗಳಿಗೆಗಳು ಹಾಗೂ ನಿನ್ನ ನೋವುಗಳನ್ನು ಬರೆದುಕೊಳ್ಳುವಂತಹ ಗಳಿಗೆಗಳು, ಮನುಷ್ಯನೊಂದಿಗೆ ಹೇಳಿಕೊಳ್ಳಲಾಗದಿರುವುದನ್ನ ನಿನ್ನ ದೇವರ ಮುಂದೆ ಹೇಳಿಕೊಳ್ಳುವಂತಹ ಗಳಿಗೆಗಳು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀನು ನಿನ್ನನ್ನು ಕುರಿತು ಮಾತ್ರವೇ ಚಿಂತಿಸುತ್ತಿರುವೆ, ನಿನ್ನ ನೋವನ್ನು ಮಾತ್ರವೇ ಕುರಿತು ಚಿಂತಿಸುತ್ತಿರುವೆ, ನಿನ್ನ ಭಾರಗಳನ್ನು ಮಾತ್ರವೇ ಕುರಿತು ಚಿಂತಿಸುತ್ತಿರುವೆ, ನಿನ್ನ ಸಮಸ್ಯೆಗಳನ್ನು ಮಾತ್ರವೇ ಕುರಿತು ಚಿಂತಿಸುತ್ತಿರುವೆ, ನಿನ್ನ ಕುಟುಂಬವನ್ನು ಮಾತ್ರವೇ ಚಿಂತಿಸುತ್ತಿರುವೆ. ಆದರೆ ಎಂದಾದರೂ ನೀನು ಪರರನ್ನು ಕುರಿತು ಚಿಂತಿಸಿರುವೆಯಾ? ಪರರಿಗಾಗಿ ನೀನು ಒಂದು ತೊಟ್ಟು ಕಣ್ಣೀರನ್ನು ಸುರಿಸಿರುವೆಯಾ? ಅಥವಾ ಪರರ ಜೀವಿತದಲ್ಲಿ ಒಂದು ಸಂತೋಷವನ್ನು ಕಾಣಲು ನೀನು ಆನಂದಿಸಿರುವೆಯಾ? ಅಥವಾ ಪರರ ಕುಟುಂಬ, ಒಡೆದು ಹೋದ ಕುಟುಂಬಗಳು ಒಂದಾಗಲೆಂದು ಎಷ್ಟರ ಮಟ್ಟಿಗೆ ನಾನು ಮತ್ತು ನೀನು ಶ್ರಮಿಸಿದ್ದೇವೆ ಎಂಬುದನ್ನ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಮಾನವರಾಗಿರುವ ನಾವು ಪ್ರತಿಯೊಬ್ಬರು ಈ ಜೀವನದ ಪಯಣದಲ್ಲಿ ಬಲಹೀನರೇ ಸರಿ, ಪಾಪಿಗಳೇ ಸರಿ, ದೈವದ್ರೋಹಿಗಳೇ ಸರಿ, ಇದರಲ್ಲಿ ಎರಡು ಮಾತುಗಳಿಲ್ಲ. ದೇವರನ್ನು ಅರಿತವನು ಮಾತ್ರವೇ ದೈವದ್ರೋಹ ಮಾಡಲು ಸಾಧ್ಯ. ದೇವರನ್ನು ಅರಿಯದವನು ಎಂದಿಗೂ ದೈವದ್ರೋಹ ಮಾಡಲು ಸಾಧ್ಯವಿಲ್ಲ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಹೌದು. ನ್ಯಾಯ ತೀರಿಸುವಂತಹ ದೇವರ ಮುಂದೆ ನಾವಿದ್ದೇವೆ, ಆದರೆ ನಾವು ಪರರಿಗೆ ನ್ಯಾಯ ತೀರಿಸುತ್ತಾ ಇದ್ದೇವೆ. ನಮ್ಮ ತಪ್ಪುಗಳನ್ನು ಅಧಿಕಧಿಕವಾಗಿ ಇಟ್ಟುಕೊಳ್ಳುತ್ತಾ ನಾವು ಪರರಿಗೆ ನ್ಯಾಯ ತೀರಿಸಲು ಹೋಗುತ್ತೇವೆ, ತೀರ್ಪು ಕೊಡಲು ಹೋಗುತ್ತೇವೆ. ನಾವು ಕಣ್ಣಿನಿಂದ ನೋಡುವುದೇ ಇಲ್ಲ, ನೋಡಿರುವುದೇ ಇಲ್ಲ, ಅಥವಾ ನಮ್ಮ ಸ್ವಂತ ಕಿವಿಯಿಂದಲೂ ಸಹ ಯಾವ ವ್ಯಕ್ತಿಯನ್ನು ಕುರಿತು ನಾವು ಮಾತನಾಡುವುದನ್ನು ನಾವು ಕೇಳಿರುವುದೇ ಇಲ್ಲ. ಆದರೆ ಯಾರೋ ಒಬ್ಬ ಅಸೂಯೆಯಿಂದ ಅಥವಾ ಒಬ್ಬರನ್ನು ನಾಶ ಮಾಡಬೇಕು, ಕೆಡವಬೇಕೆಂದು ಎಣಿಸುತ್ತಾ ನಿನ್ನ ಮುಂದೆ ಯಾರಾದರೂ ಬಂದು ನಿನ್ನ ಮಿತ್ರನ ಬಗ್ಗೆ, ಪರಕುಟುಂಬದ ಬಗ್ಗೆ ಅಥವಾ ನಿನ್ನ ಹಿತೈಷಿಯ ಬಗ್ಗೆ, ಬಂಧುವಿನ ಬಗ್ಗೆ ಯಾರಾದರೂ ಹೇಳುವುದಾದರೆ ತಕ್ಷಣ ನೀನು ಮಾಡುವಂಥದ್ದೇನು ನನ್ನ ಸಹೋದರನೇ ಸಹೋದರಿಯೇ? ಪ್ರಾಮಾಣಿಕಳಾಗಿ ಪ್ರಾಮಾಣಿಕನಾಗಿರುವ ನಿನ್ನ ಮಿತ್ರನ ಹೃದಯವನ್ನು ಅರಿತುಕೊಳ್ಳದೆ ಕಾಲ ಕಾಲಗಳಿಂದ ಅವನೊಡನೆ ನೀನು ಒಂದಾಗಿ ಸೇರಿ ಜೀವಿಸಿ ಯಾರೋ ಒಬ್ಬನು ಹೇಳುವಂತಹ ಮಾತುಗಳನ್ನು ಕ್ಷಣಾರ್ಥದಲ್ಲಿ ನಂಬಿ ನಿನ್ನ ಮುಂದಿರುವಂತಹ ವ್ಯಕ್ತಿಗೆ ನೀನು ತೀರ್ಪು ಕೊಡುವೆಯಲ್ಲ, ಇದು ಯಾವ ನ್ಯಾಯ? ಯಾವ ನ್ಯಾಯ? ತೀರ್ಪು ಕೊಡಲು ನೀನಾರು, ನಾನಾರು? ನಿನ್ನ ಕಣ್ಣಿನಲ್ಲಿ ನೋಡಿ ಇರುವುದಿಲ್ಲ ಅಥವಾ ನಿನ್ನ ಸ್ವತಃ ಕಿವಿಯಲ್ಲಿ ಕೇಳಿರುವುದಿಲ್ಲ. ಯಾರೋ ಒಬ್ಬರು ಬಂದು ಹೇಳುವುದನ್ನು ಕೇಳಿ ನಿನ್ನ ಮಿತ್ರನಿಂದ ದೂರ ಆಗುವೆ, ನಿನ್ನ ಮಿತ್ರಳಿಂದ ದೂರ ಆಗುವೆ. ಮಾತ್ರವಲ್ಲ, ಪರ ಕುಟುಂಬಗಳನ್ನು ಒಡೆದು ಹೋಗುವಂತೆ ಮಾಡುವೆ. ಯಾವ ನ್ಯಾಯವಿದು? ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ಅವಕಾಶ ಕೊಡಬೇಡ. ಪರರಾಡುವ ಮಾತುಗಳಿಗೆ ನೀನು ಅವಕಾಶ ಕೊಡಬೇಡ. ಅವುಗಳನ್ನು ನಿನ್ನ ಹೃದಯದಲ್ಲಿ ನೀನು ಸಂಗ್ರಹಿಸಿಕೊಳ್ಳಬೇಡ. ಮತ್ತೊಬ್ಬರು ಅಸೂಯೆಯಿಂದ, ಸೇಡಿನ ಮತ್ಸರದಿಂದ ನಿನ್ನ ಮುಂದೆ ನಿನ್ನ ಮಿತ್ರನ ಕುರಿತಾಗಲಿ, ನಿನ್ನ ಕುಟುಂಬವನ್ನು ಕುರಿತಾಗಲಿ, ನಿನ್ನ ಬಂಧುವನ್ನು ಕುರಿತಾಗಲಿ, ನಿನ್ನ ನೆರೆಯವರನ್ನು ಕುರಿತಾಗಲಿ ಹೇಳುವಾಗ ನೀನು ಅವುಗಳಿಗೆ ಕಿವಿಗೊಡಬೇಡ. ಅದನ್ನು ಆಲೋಚಿಸು, ಸರಿ ತಪ್ಪುಗಳನ್ನು ವಿಮರ್ಶಿಸು. ಹೌದು, ನೋಡಿದ್ದು ಸುಳ್ಳಾಗುತ್ತದೆ, ಕೇಳಿದ್ದು ಸುಳ್ಳಾಗುತ್ತದೆ. ನಿಧಾನವಾಗಿ ಯೋಚಿಸ್ ಯೋಚಿಸುವಾಗ ನಿಜವು ಪವಿತ್ರಾತ್ಮದಿಂದ ಹೊರಬರುತ್ತದೆ. ಓ ನನ್ನ ಸಹೋದರನೇ ಸಹೋದರಿಯೇ, ತೀರ್ಪು ಕೊಡುವ ದೇವರು ಇರುವಾಗ ತೀರ್ಪು ಕೊಡಲು ನಾನು ಮತ್ತು ನೀನಾರು? ನಾವು ತೀರ್ಪು ಕೊಡುವಾಗ ನಡೆಯುವಂತಹ ಒಂದು ಕಾರ್ಯವನ್ನು ನಾವು ಚಿಂತಿಸುವುದಿಲ್ಲ. ನಾವು ಯಾವಾಗ ನ್ಯಾಯದ ನಿಮಿತ್ತವಾಗಿ ಪರರ ಮಾತುಗಳನ್ನು ಕೇಳಿ ತೀರ್ಪು ಕೊಡುತ್ತೇವೋ ಆಗ ಇರುವಂತಹ ಬಾಂಧವ್ಯ ಮುರಿದು ಹೋಗುತ್ತದೆ, ವಿಶ್ವಾಸವು ಸತ್ತು ಹೋಗುತ್ತದೆ. ನಿನ್ನ ವಿಶ್ವಾಸ ಪ್ರಾಮಾಣಿಕ ಮಿತ್ರನನ್ನು ನೀನು ಕಳೆದುಕೊಳ್ಳುತ್ತೀಯ. ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ಇದುವರೆಗೂ ಎಷ್ಟು ಜನ ಮಿತ್ರರನ್ನ ಪರರ ನಿಮಿತ್ತವಾಗಿ ನೀನು ಕಳೆದುಕೊಂಡಿದ್ದೀಯ ಎಂಬುದಾಗಿ. ದೇವರು ನನಗೆ ಜ್ಞಾನವನ್ನು ಕೊಟ್ಟಿದ್ದಾರೆ, ವಿವೇಕವನ್ನು ಕೊಟ್ಟಿದ್ದಾರೆ, ಎಲ್ಲವನ್ನು ಕೊಟ್ಟಿದ್ದಾರೆ. ಆದರೆ ಅವೆಲ್ಲವೂ ಏನಾಯಿತು? ಕೀರ್ತನೆಗಾರ ತೊಂಬತ್ತ ಎಂಟನೇ ಅಧ್ಯಾಯದಲ್ಲಿ ಒಂಬತ್ತನೇ ವಚನದಲ್ಲಿ ಹೇಳುತ್ತಾನೆ, ಏಕೆಂದರೆ ಬರುವನಾತ ಇಹಲೋಕಕ್ಕೆ ನ್ಯಾಯ ತೀರಿಸಲು, ಜಗಕ್ಕೂ ಜನತೆಗೂ ನ್ಯಾಯ ನೀತಿಗನುಸಾರ ತೀರ್ಪು ಕೊಡಲು. ಒಂದಲ್ಲ ಒಂದು ದಿನ ನಿನ್ನ ದೇವರ ಮುಂದೆ ನೀನು ಮತ್ತು ನಾನು ನಿಲ್ಲಲೇಬೇಕು. ಒಂದಲ್ಲ ಒಂದು ದಿನ ನಾವು ಮಾಡುವ ತೀರ್ಪಿಗೆ, ಕೊಡುವ ತೀರ್ಪಿಗೆ, ತೀರಿಸುವ ಅನ್ಯಾಯದ ನ್ಯಾಯಕ್ಕೆ ಒಂದು ದಿನ ನಾನು ಮತ್ತು ನೀವು ತೀರ್ಪು ಕೊಡಲೇಬೇಕು. ಇಹಲೋಕದಲ್ಲಿ ನಾವು ಕೈ ಚಪ್ಪಾಳಿ ತಟ್ಟಿ ಸಂತೋಷಿಸಬಹುದು. ಪರಲೋಕದಲ್ಲಿ ಪ್ರವೇಶಿಸಲು ನಿನ್ನ ತೀರ್ಪು ನಿನಗೆ ಅಡ್ಡಗೋಡೆಯಾಗಿರುತ್ತದೆ. ಪರಲೋಕದಲ್ಲಿ ಪ್ರವೇಶಿಸಲು ನೀನು ಕೊಟ್ಟಂತ ಅನ್ಯಾಯದ ತೀರ್ಪು ನಿನ್ನ ತಲೆಗೆ ದಂಡವಾಗಿರುತ್ತದೆ ಎಂಬುದನ್ನು ಮರೆಯಬೇಡ ನನ್ನ ಸಹೋದರ ಸಹೋದರಿ.
ಜಗಕ್ಕೂ ಜನತೆಗೂ ನ್ಯಾಯ ತೀರಿಸಿ ತೀರ್ಪು ಕೊಡುವ ಆತನು ಒಬ್ಬನೇ ಒಬ್ಬನು, ಆ ದೇವರು, ಆ ಸರ್ವೇಶ್ವರ ಸ್ವಾಮಿ, ಆ ನ್ಯಾಯಮೂರ್ತಿಯಾದ ದೇವರು ತನ್ನ ಪ್ರಿಯ ಪುತ್ರರಾದ ರಕ್ಷಕರಾದ ಪ್ರಭು ಯೇಸುವಿನ ಮೂಲಕವಾಗಿ, ಪವಿತ್ರಾತ್ಮರ ಪ್ರಸನ್ನತೆಯ ಮೂಲಕವಾಗಿ ಇಡೀ ಜಗತ್ತಿಗೂ ಜನತೆಗೂ ತೀರ್ಪು ಕೊಡುವಂತಹ ಒಬ್ಬನೇ ಒಬ್ಬ ದೇವರು, ಏಕೈಕ ದೇವರು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಮಾನದಲ್ಲಿ ನೀನು ಎಷ್ಟು ಜನರ ಮನಸ್ಸನ್ನು ನೋಯಿಸಿರುವೆ, ಎಷ್ಟು ದೇವರು ನಿನಗೆ ಕೊಟ್ಟಂತಹ ಮಿತ್ರರನ್ನು ಮಿತ್ರರನ್ನು ನೀನು ತೆಗಳಿರುವೆ ಅಥವಾ ಬಹಿಷ್ಕರಿಸಿರುವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ನಿನ್ನಿಂದ ಕಂಗಾಲಾಗಿ, ನಿನ್ನಿಂದ ಕಣ್ಣೀರಿನಿಂದ ಅಥವಾ ನಿನ್ನಿಂದ ಮನನೊಂದು ಹೋಗಿ ಜೀವಿಸುತ್ತಿರುವಂತಹ, ನಿರಪರಾಧಿಯಾಗಿ ಜೀವಿಸುತ್ತಿರುವಂತಹ ನಿನ್ನ ಮಿತ್ರರನ್ನು, ನಿನ್ನ ಬಂಧುವನ್ನ, ಬಳಗವನ್ನ ನೀನು ಚಿಂತಿಸಿರುವೆಯಾ? ಚಿಂತಿಸು, ಇಂದು ಚಿಂತಿಸು, ಇಂದು ಚಿಂತಿಸು, ಇಂದು ನೀ ಚಿಂತಿಸು, ಪಶ್ಚಾತ್ತಾಪ ಪಡು. ನಿನ್ನನ್ನು ಬಿಟ್ಟಾಗಲು ನೀನು ಯಾರನ್ನು ಬಿಟ್ಟಗಲಿರುವೆಯೋ ಅವರನ್ನು ಸಂಧಿಸು, ಸಂಧಿಸು. ಕೀರ್ತನೆಗಾರ ತೊಂಬತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಚನ, ಏಕೆಂದರೆ ಬರುವನಾತ ಇಹಲೋಕಕ್ಕೆ ನ್ಯಾಯ ತೀರಿಸಲು, ಜಗಕ್ಕೂ ಜನತೆಗೂ ನ್ಯಾಯ ನೀತಿಗಾನುಸಾರ ತೀರ್ಪು ಕೊಡಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೆಂಟನೇ ಅಧ್ಯಾಯ ವಾಕ್ಯ ಒಂಬತ್ತು. ಏಕೆನೆ ಬರುವನಾತ ಇಹಲೋಕಕ್ಕೆ ನ್ಯಾಯ ತೀರಿಸಲು, ಜಗಕ್ಕೂ ಜನತೆಗೂ ನ್ಯಾಯ ನೀತಿಗನುಸಾರ ತೀರ್ಪು ಕೊಡಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಕೀರ್ತನೆ ತೊಂಬತ್ತೆಂಟು ಒಂಬತ್ತನೇ ವಾಕ್ಯ. ಏಕೆನೆ ಬರುವನಾತ ಇಹಲೋಕಕ್ಕೆ ನ್ಯಾಯ ತೀರಿಸಲು, ಜಗತ್ತು ಜನತೆಗೆ ನ್ಯಾಯ ನೀತಿಗನುಸಾರ ತೀರ್ಪು ಕೊಡಲು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಯ ತೊಂಬತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಏಕೆನ್ನೆ ಬರುವನಾತ ಈ ಲೋಕಕ್ಕೆ ನ್ಯಾಯ ತೀರಿಸಲು, ಜಗತ್ತು ಜನತೆಗೂ ನ್ಯಾಯ ತೀರ್ ನ್ಯಾಯ ನೀತಿಗನುಸಾರ ತೀರ್ಪು ಕೊಡಲು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಜಗಕ್ಕೂ ಜನತೆಗೂ ತೀರ್ಪು ಕೊಡಲು ಬರುವಂತಹ ಸರ್ವೇಶ್ವರ ಸ್ವಾಮಿ, ಕರುಣೆ ತೋರಿದ ತೋರಿ ರಾಜ. ಇಹಲೋಕಕ್ಕೆ ನ್ಯಾಯ ತೀರಿಸಲು ಬರುವ ಆತನು ನೀವು ಸ್ವಾಮಿ. ಆದರೆ ನಿನ್ನ ಪ್ರಿಯ ಪುತ್ರನನ್ನು ಈ ಲೋಕಕ್ಕೆ ನ್ಯಾಯಾಧಿಪತಿಯಾಗಿ ಕಳುಹಿಸುವಾಗ, ಇಗೋ ಸ್ವಾಮಿ, ನಿನ್ನ ಪ್ರಿಯ ಪುತ್ರನಿಗೆ ಸ್ವಾಮಿ, ಪ್ರಿಯ ಪುತ್ರರಾದ ಪ್ರಭು ಯೇಸುವಿಗೆ ನ್ಯಾಯವನ್ನು ತೀರಿಸಿ ನೀತಿಗೆ ವಿರುದ್ಧವಾಗಿ ಸ್ವಾಮಿ ದಂಡನೆಯನ್ನು ದಯಪಾಲಿಸಿದರು. ಅಂತೆಯೇ ನಾವು ಸಹ ಇಂದಿಗೂ ಸಹ ನಮ್ಮ ಪ್ರಭುವೇ, ನಾವು ಸಹ ಪರರಿಗೆ ತೀರ್ಪನ್ನು ವಿಧಿಸುತ್ತಾ ಇದ್ದೇವೆ, ಪರರಿಗೆ ನಾವು ನ್ಯಾಯ ವಿಧಿಸುತ್ತಾ ಇದ್ದೇವೆ. ಸ್ವಾಮಿ, ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಮ್ಮಿಂದ ಜರ್ಜರಿತರಾದಂತಹ, ನಮ್ಮಿಂದ ನೋವಿಗೊಳಗಾದಂತಹ ಪ್ರತಿಯೊಬ್ಬರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ.
ಯೇಸುವೆ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ, ಈ ಚಿಂತನೆಯನ್ನು ಆಲಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಜೀವಿತದಲ್ಲಿ ಶಾಂತಿಯನ್ನು, ಸಮಾಧಾನವನ್ನು, ಸಮೃದ್ಧಿಯನ್ನು, ಆರೋಗ್ಯವನ್ನು ಕರುಣಿಸಿರಿ ರಾಜ. ಇವರ ಪತಿಯನ್ನ, ಪತ್ನಿಯನ್ನು ಆಶೀರ್ವದಿಸಿರಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಿಯನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ. ಅಪ್ಪ, ಇವರು ಮಾಡುವ ಪ್ರಯಾಣಗಳು ಸಫಲವಾಗಲಿ, ಆಶೀರ್ವಾದವಾಗಲಿ. ಇವರು ದಿನಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ಸ್ವಾಮಿ, ಇವರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಇವರನ್ನು ಬಿಟ್ಟು ಅಗಲಿದವರನ್ನು ಆಶೀರ್ವದಿಸಿರಿ. ಅಪ್ಪ, ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಅಪ್ಪ, ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನ ಆಶೀರ್ವದಿಸಿರಿ. ಅಪ್ಪ ತಂದೆಯ, ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಸಂಪೂರ್ಣವಾಗಿ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ ರಾಜ. ಅಂತೆ ವಿಶೇಷವಾಗಿ Swargiya Yathreಯ ಅಂಗಾಂಗಗಳನ್ನು ನಿಮಗೆ ಒಪ್ಪಿಸುತ್ತೇನೆ ರಾಜ. ಬೆಳಗಿನ ಸುಪ್ರಭಾತದಲ್ಲಿ ಒಂದೂವರೆ ಗಂಟೆಗಳ ಕಾಲ ಕುಳಿತು ಸ್ವಾಮಿ ಈ ಲೋಕಕ್ಕಾಗಿ ಪ್ರತಿದಿನವೂ ಪ್ರಾರ್ಥಿಸುವಂತಹ ಎಲ್ಲ ತಂಡದ ಅಂಗಾಂಗಗಳನ್ನು, ಅವರ ಕುಟುಂಬಗಳನ್ನು, ಅವರು ಮಾಡುವ ಕಾರ್ಯ ಕೆಲಸಗಳನ್ನ ಆಶೀರ್ವದಿಸಿರಿ ರಾಜ. ಅಪ್ಪ ತಂದೆಯೇ, ನಿಮ್ಮ ಅನಂತ ಕೃಪೆಗೆ ನಾವು ಸಮರ್ಪಿಸುತ್ತೇವೆ ರಾಜ. ಇಂದು ಇಡೀ ವಿಶ್ವದ ಕುಟುಂಬಗಳಿಗಾಗಿ ನಾವು ಪ್ರಾರ್ಥಿಸಿದ್ದೇವೆ ರಾಜ. ಇಡೀ ವಿಶ್ವದ ಎಲ್ಲ ಕುಟುಂಬಗಳಲ್ಲಿ ಶಾಂತಿಯನ್ನು ಕರುಣಿಸಿ, ಪರಿವರ್ತನೆಯನ್ನು ಕರುಣಿಸಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಪ್ರಿಯರೇ, ಧ್ಯಾನಿಸುವ ಚಿಂತನೆಗಳನ್ನ ಪರರಿಗೆ ಶೇರ್ ಮಾಡಿ, ಒಂದು ಹತ್ತಾರು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದರೆ ಇದರಿಂದ ಅನೇಕ ಜನರು ತಮ್ಮ ತಪ್ಪುಗಳನ್ನು ಅರಿತುಕೊಳ್ಳಲು ಸಾಧ್ಯ, ದೈವರ ವಾಕ್ಯವನ್ನು ಅರಿತುಕೊಳ್ಳಲು ಸಾಧ್ಯ, ಚಿಂತನೆಗೊಳಗಾಗಿ ಸತ್ಯ ಅಸತ್ಯಗಳನ್ನು ಅರಿತುಕೊಳ್ಳಲು ಸಾಧ್ಯ. ನಿಮ್ಮಿಂದ ಒಂದು ವ್ಯಕ್ತಿ ಜ್ಞಾನವನ್ನು ಪಡೆದುಕೊಳ್ಳುವುದಾದರೆ ನಿಮಗೆ ಸಿಕ್ಕುವ ಸಂಭಾವನೆ ಪರಲೋಕದಲ್ಲಿ ಅತಿ ಹೆಚ್ಚಿನವುಗಳು. ಅದರಿಂದ ಒಂದು ಹತ್ತು ಜನರಿಗಾದರೂ ಶೇರ್ ಮಾಡಿ, ಲೈಕ್ ಮಾಡಿ. ಇದು ಯಾವುದೇ ವಿಧವಾದ ಸಂಭಾವನೆಗಾಗಿ ಅಲ್ಲ, ದೇವರ ರಾಜ್ಯವು ಲೋಕದ ಕಟ್ಟ ಕಡೆಯವರೆಗೂ ಮೂಲೆ ಮೂಲೆಗೂ ತಲುಪಬೇಕೆಂಬುದೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ.